ಇವತ್ತು ನಾನು ಸ್ಕ್ರೀನ್ ರೆಕಾರ್ಡ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಫಸ್ಟ್ ಆಫ್ ಆಲ್ ನಿಮಗೆ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೋಬೇಕು ಅಂತಂದರೆ ಇಲ್ಲಿ AJ screen recorder ಅಂತ ಕಾಣಿಸ್ತಾ ಇದೆಯಲ್ಲ, ಈ AJ screen recorder app ಪ್ಲೇಸ್ಟೋರಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಸರ್ಚ್ ಕೊಡಿ. ಇಲ್ಲಿ AJ screen recorder ಅಂತ ಟೈಪ್ ಮಾಡಿ. ಇಲ್ಲಿ ಕೆಳಗಡೆ ಆಲ್ರೆಡಿ ನಾನು ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಕ್ಲಿಕ್ ಮಾಡಿದ್ರೆ AJ screen recorder ಅಂತ ಬರುತ್ತೆ. ಕೆಳಗಡೆ ಇನ್ಸ್ಟಾಲ್ಡ್ ಅಂತ ಬಂದಿದೆ ನೋಡಿ. ಸೊ ಇನ್ಸ್ಟಾಲ್ ನಾನು ಆಲ್ರೆಡಿ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ತೇನೆ ಡೈರೆಕ್ಟಾಗಿ. ಓಪನ್ ಮಾಡಿದರೆ ಫಸ್ಟು ನೀವು ಓಪನ್ ಮಾಡಿದ ತಕ್ಷಣ ಅದು ಏನೇನು ಅಲೋ ಕೇಳುತ್ತಲ್ಲ, ಅಲೋ ಕೊಟ್ಬಿಟ್ಟು ಸೆಟ್ಟಿಂಗ್ಸ್ ಬನ್ನಿ. ಸೆಟ್ಟಿಂಗ್ಸಲ್ಲಿ ಈ ರೆಸಲ್ಯೂಷನ್ಸ್ ಅಂತ ಇರುತ್ತೆ, ಅಂದರೆ ವಿಡಿಯೋ ಕ್ವಾಲಿಟಿ ಹೇಗಿರಬೇಕು ಅಂತ ಅದರಲ್ಲಿ ಬರುತ್ತೆ ಆಪ್ಷನ್. ನೀವು ಕ್ಲಿಕ್ ಮಾಡಿದರೆ ಅದು ಓಪನ್ ಆಗುತ್ತೆ. ಇಲ್ಲಿ ಓಪನ್ ಆಗ್ತಾಯಿಲ್ಲ, ಯಾಕಂದರೆ ರೆಕಾರ್ಡ್ ಮಾಡಬೇಕಾದ್ರೆ ಅದು ಓಪನ್ ಆಗೋಲ್ಲ. ಸೊ ಅದು ಮತ್ತು ವಿಡಿಯೋ ಕ್ವಾಲಿಟಿ ಅಂತ ಇರುತ್ತೆ, ಅದರಲ್ಲಿ ನಿಮಗೆ ಏನು ಆಪ್ಷನ್ ಬೇಕು ಅದನ್ನು ಅದನ್ನು ತೊಗೋ ಕ್ಯಾಟಗರಿ ಇರುತ್ತೆ. ಇಲ್ಲಾಂದರೆ ಆಟೋ ಅಂತ ಇರುತ್ತೆ, ಆಟೋಮೆಟಿಕ್ಕಾಗಿ ಅದೇ ತೊಗೊಳುತ್ತೆ ಅದು. ಮತ್ತು ಇದು ಫ್ರೇಮ್ ರೇಟು ಮತ್ತು ಓರಿಯೆಂಟೇಷನ್ ಅದು ವಿಡಿಯೋ ಮಾಡಬೇಕಾದ್ರೆ. ಮತ್ತು ಇಲ್ಲಿ ಆಡಿಯೋ ಸೋರ್ಸ್ ಅಂತ ಇದೆಯಲ್ಲ, ಆಡಿಯೋದಲ್ಲಿ 4 ಆಪ್ಷನ್ಸ್ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿದರೆ ಅದು ಓಪನ್ ಆಗುತ್ತೆ. ಈಗ ರೆಕಾರ್ಡ್ ಮಾಡ್ತಾಯಿದ್ದೀನಿ, ಅದು ಓಪನ್ ಆಗ್ತಾಯಿಲ್ಲ. ಸೊ ನಾನು ಏನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಅಂದರೆ internal audio and microphones. So ಇದೇನಂತಂದರೆ ಇಂಟರ್ನಲ್ಲಾಗಿ ಫೋನಲ್ಲಿ ಏನಾದರೂ ವರ್ಕ್ ಮಾಡಬೇಕಾದ್ರೆ ಆಡಿಯೋ ಇರುತ್ತೆ, ಅದು ಸೌಂಡ್ ಏನಾರುತ್ತಲ್ಲ ಅದು ಕೂಡ ಅದರಲ್ಲಿ ಆಡಿಯೋ ರೆಕಾರ್ಡ್ ಆಗುತ್ತೆ. ಮತ್ತು ಮೈಕ್ರೋಫೋನ್ಸ್ ಅಂತಂದರೆ ಈಗ ನಾನು ಮಾತಾಡ್ತಾ ಇದ್ದೀನಲ್ಲ, ಸೊ ಅದು ರೆಕಾರ್ಡ್ ಆಗುತ್ತೆ. ಸೊ ಸೆಟ್ಟಿಂಗ್ಸ್ ಅಲ್ಲಿ ಅದಷ್ಟಾದಮೇಲೆ ಇಲ್ಲಿ ಬಂದರೆ ಇಲ್ಲಿ ನಾವೇನಾದರೂ ವೀಡಿಯೋ ಮಾಡಿದರೆ ಇಲ್ಲಿ ಇರುತ್ತೆ. ಸೊ ನಾನು ಇನ್ನೂ ಯಾವುದೂ ಮಾಡಿಲ್ಲ, ಇದು ಫಸ್ಟ್ ವೀಡಿಯೋ. ಸೊ ಅದಾದಮೇಲೆ ಇದು ಫೋಟೋ ಎಡಿಟು. ಫೋಟೋ ನೀವು ಹೋಗಿ ನೀವು ಗ್ಯಾಲರಿನಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ. ಇದರಲ್ಲಿ ಮಾಮೂಲಿ ನಿಮಗೆಲ್ರಿಗೂ ಗೊತ್ತಿರುತ್ತೆ, ಫೋಟೋ ಕ್ರಾಪ್ ಮಾಡ್ಬೋದು, ಫೋಟೋ ಕಲರ್ ಚೇಂಜ್ ಮಾಡ್ಬೋದು, ಮತ್ತು ಏನಾದರೂ ಸ್ಟಿಕ್ಕರ್ಸ್ನ ಆ್ಯಡ್ ಮಾಡಬೇಕು ಅಂದರೆ ಸ್ಟಿಕ್ಕರ್ಸ್ ಆ್ಯಡ್ ಮಾಡ್ಬೋದು. ಎಲ್ಲಿದೆ ನೋಡಿ, ಸ್ಟಿಕ್ಕರ್ ಆ್ಯಡ್ ಸ್ಟಿಕ್ಕರ್ ಅಂತ ಆ್ಯಡ್ ಮಾಡ್ಬೋದು. ಸೊ ಇದು ಮಾಮೂಲಿ ಗೊತ್ತಿರುತ್ತೆ. ಸೊ ಬ್ಯಾಕ್ ಬಂದರೆ ಇದೇನೋ ಶರ್ಟ್ ಪಟ್ಟು ಏನೇನೋ ಅಡ್ವರ್ಟೈಸ್ಮೆಂಟ್ ಬಂತು, ಸಾರಿ ನಿಮಿಷ. ಓಕೆ, ಅದಾದಮೇಲೆ ಇಲ್ಲಿ ಇದರಲ್ಲಿ option edit video, edit image ಮತ್ತು ಕಾಂಪ್ರೆಸ್ ವಿಡಿಯೋ, ಇದೆಲ್ಲ ನಿಮಗೆ ಮಾಡ್ತಾ ಹೋದರೆ ಗೊತ್ತಾಗುತ್ತೆ. ಸೊ ನಾನೀಗ ಮೋರ್ ಆ್ಯಪ್ಸ್ ಅಂದರೆ ಹ್ಯಾಶ್ ಪ್ಲೇಸ್ಟೋರಲ್ಲಿ ಮೋರ್ ಆ್ಯಪ್ಸ್ ಅಂತ ಇರುತ್ತಲ್ಲ, ಅದು ಬರುತ್ತೆ. ಸೊ ಬಿಟ್ಟಾಕಿ ಟ್ರೆಂಡಿಂಗ್ ಗೇಮ್ಸ್ ಅಂತಂದರೆ ಗೇಮ್ ಡೌನ್ಲೋಡ್ ಮಾಡ್ಕೋಬೋದು. ಸೊ ಇದನ್ನು ಬಿಟ್ಟಾಕಿ.
ಸೊ ಈ ಥರ ಇರುತ್ತೆ. ಇದನ್ನು ಇನ್ಸ್ಟಾಲ್ ಮಾಡಿಕೊಂಡು ಸೆಟ್ಟಿಂಗ್ಸಲ್ಲಿ ಹೋಗಿ ಅದನ್ನೆಲ್ಲ ಮುಗಿಸಿದ ಮೇಲೆ ನೋಡಿ, ನೀವು ಫೋನಲ್ಲಿ ಏನೇ ಆಪ್ರೇಟ್ ಮಾಡಿದ್ರು ಅದರಷ್ಟಕ್ಕೆ ಅದೇ ವಿಡಿಯೋ ಆಗುತ್ತೆ. ಇಲ್ಲಿ ತೋರಿಸ್ತಾ ಇದೆಯಲ್ಲ, ಇದು ರೆಕಾರ್ಡ್ ಆಗ್ತಾಯಿದೆ. ಸೊ ಇದನ್ನು ಕ್ಲಿಕ್ ಮಾಡಿದರೆ ಈ ಥರ ಆಪ್ಷನ್ ಇರುತ್ತೆ. ಸೊ ಮೇಲ್ಗಡೆದ್ದು ನೀವು ಪುಷ್ ಮಾಡಿದರೆ ಸೊ 1 2 3 ಅಂತಂದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಆಗುತ್ತೆ. ಸೊ ವಿಡಿಯೋನ ಸ್ಟಾಪ್ ಬೇಕಾದರೂ ಅದನ್ನೇ ಹೊಡಿಬೋದು. ಇಲ್ಲ ಎಲ್ಲ ಮುಗಿದ ಮೇಲೆ ಸೆಂಟರ್ ಬಟನ್ ಒತ್ತಿದರೆ ನಿಮ್ಮದು ವೀಡಿಯೋ ರೆಕಾರ್ಡಾಗಿ ಗ್ಯಾಲರಿನಲ್ಲಿರುತ್ತೆ. ಇಲ್ಲ ಆ್ಯಪಲ್ಲಿ ಓಪನ್ ಮಾಡಿದರೆ ಆ್ಯಪಿಗೆ ಬಂದ್ಬಿಡುತ್ತೆ. ಸೊ ಹೀಗೆ ನೀವು ಏನೇ ಫೋನಲ್ಲಿ ಏನೇ ಆಪ್ರೇಟ್ ಮಾಡಿದರೂ ಅದರಷ್ಟಕ್ಕದೇ ರೆಕಾರ್ಡ್ ಆಗ್ತಾ ಇರುತ್ತೆ. ಈಗ ನೋಡಿ, ಮ್ಯಾಪ್ ಓಪನ್ ಮಾಡ್ತೀನಿ. ಈಗ ಮ್ಯಾಪು, ಸೊ ನಮ್ಮ ಹಾವೇರಿ ಕಾಣಿಸ್ತಾ ಇದೆ. ಸೊ ಈ ಥರ ನಾವು ವೀಡಿಯೋ ಏನೇ ಮಾಡಿದ್ರೂ ತನ್ನಷ್ಟಕ್ಕೆ ತಾನೇ ವೀಡಿಯೋ ಆಗ್ತಾ ಇದೆ ನೋಡಿ. ಹೌದಾ? ಏನು ನನ್ನ ಸ್ಕ್ರೀನಲ್ಲಿ ಏನೇ ಮಾಡಿದ್ರು ನೋಡಿ ಇಂಡಿಯಾ. ಸೊ ಜೂಮ್ ಇನ್ ಮಾಡ್ತಾಯಿದ್ದೀನಿ, ಜೂಮ್ ಔಟ್ ಮಾಡ್ತಾಯಿದ್ದೀನಿ, ಅದರಷ್ಟಕ್ಕೆ ಅದೇ ವೀಡಿಯೋ ಆಗ್ತಾಯಿದೆ ನೋಡಿ. ನಮ್ಮ ಕರ್ನಾಟಕ ಹಂಪಿ ಕಾಣಿಸ್ತಾ ಇದೆ, ಶಿವಮೊಗ್ಗ, ದಾವಣಗೆರೆ, ಚಿಕ್ಕಮಗಳೂರು, ಮಡಿಕೇರಿ, ಮೈಸೂರು, ಉಡುಪಿ, ಮುರುಡೇಶ್ವರ. ಸೊ ಈ ಥರ ವೀಡಿಯೋ ಆಗುತ್ತೆ. ಸೊ ಬ್ಯಾಕ್ ಬಂದರೆ ಇದೆಲ್ಲ ನಿಮಗೆ ನೋಡಿ ತೋರಿಸ್ತೀನಿ, ಅದು ಆಟೋಮೆಟಿಕ್ ವೀಡಿಯೋ ಆಗಿಬಿಟ್ಟಿರುತ್ತೆ. ಸೊ ಬಂದು ಇಲ್ಲಿ ಮತ್ತೆ ಕ್ಲಿಕ್ ಇದೆಯಲ್ಲ ಈ ಐಕಾನ್, ಸೊ ಹೊಡೆದು ಈಗ ಇಷ್ಟೇ ಸಾಕು ವೀಡಿಯೋ. ಸೊ ಅಂತಂದರೆ ಇದನ್ನು ಕ್ಲಿಕ್ ಮಾಡಿಬಿಟ್ಟು ನಾವು ಸ್ಟಾಪ್ ಮಾಡಿದರೆ ವೀಡಿಯೋ ಆಗಿಬಿಡುತ್ತೆ. ಸೊ ಇಷ್ಟೇ ಸಿಂಪಲ್ ಆಗಿದೆ. ನನಗೂ ಗೊತ್ತಿರಲಿಲ್ಲ, ಇದನ್ನು ನೋಡಿ ಕಲಿತೆ. ಸೊ ನಿಮಗೂ ಬೇಕಾದರೆ ಈಸಿಯಾಗಿ ಮಾಡ್ಕೋಬೋದು. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಡವರು ನಮ್ಮ ಸಾರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.